ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಯಕ್ಷಿಣಿ ಲೋಕಮಾತರಹ ಅಂತ ಹೇಳ್ತೀವಿ ನಾವು. ಯಕ್ಷಿಣಿ ಲೋಕಕ್ಕೆ ಮಾತೆಯಾಗಿದ್ದಾಳೆ. ಪ್ರತಿಯೊಂದು ಜನರ ಕಷ್ಟಗಳನ್ನ ಕೇಳಿ ಕ್ಷಣ ಮಾತ್ರದಲ್ಲಿ ಬಂದು ಅದನ್ನ ನಿವಾರಣೆ ಮಾಡುವಂಥ ಶಕ್ತಿ ಒಂದು ಇದೆ ಅಂತ ಹೇಳಿದ್ರೆ ಅದು ಯಕ್ಷಿಣಿ ಮಾತ್ರ ಇದೆ. ಈಗ ನೀವು ಯಾವ್ದಾದ್ರು ಒಂದು ದೇವ್ರ ಹತ್ರ ಹೋಗಿ ಬೇಡ್ಕೋತೀರಾ, ಅದು ನಿಮ್ಮ ರಿಕ್ವೆಸ್ಟ್ ಆ ದೇವ್ರ ಹತ್ರ ಹೋಗೋಕ್ಕೆ ತುಂಬ ಟೈಮ್ ಬೇಕಾಗತ್ತೆ. ಅದೇ ಯಕ್ಷಿಣಿ ಏನಂತ ಹೇಳಿದ್ರೆ ನಿಮ್ಮ ಹತ್ತಿರದಲ್ಲೇ ನಿಂತಿರ್ತಾಳೆ. ನೀವು ಹೇಳುವಂಥ ಎಲ್ಲ ಒಂದು ಮಾತನ್ನು ಕೇಳಿ ನಿಮಗೆ ಕೊಡುವಂತಹ ಒಂದು ಫಲ ಇದೆಯಲ್ಲ, ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಅದರಲ್ಲಿ ಲಕ್ಷ್ಮೀ ಯಕ್ಷಿಣಿ, ಧನದ ಯಕ್ಷಿಣಿ, ತನ್ ತಾಂತ್ರಿಕ ಯಕ್ಷಿಣಿ, ದೀಪ ಯಕ್ಷಿಣಿ, ಭೂತ ಯಕ್ಷಿಣಿ, ಶತಪತ್ರಿಕಾ ಯಕ್ಷಿಣಿ, ಈ ಥರ ಬಹಳಷ್ಟು ಯಕ್ಷಿಣಿಯರಿದ್ದಾರೆ. ಇದರಲ್ಲಿ ಯಾವುದಾದ್ರೂ ಒಂದು ಯಕ್ಷಿಣಿಯರ ಸಾಧನೆಯನ್ನು ತಗೊಳ್ಳಿ, ಯಕ್ಷಿಣಿ ಸಾಧನೆಯನ್ನು ಮಾಡಿ. ಒಂದು ಯಕ್ಷಿಣಿಗೆ ದಕ್ಷಿಣ ದಿಕ್ಕಿನಲ್ಲಿ ಕೂತ್ಕೊಂಡು ಪೂಜೆಯನ್ನು ಮಾಡಿ ಜಪವನ್ನು ಶುರು ಮಾಡುವಂಥದ್ದು ಒಂದು. ಎರಡನೇದಾಗಿ ಏನಪ್ಪ ಅಂತ ಹೇಳಿದ್ರೆ, ವಿಶೇಷವಾಗಿ ಯಾವ ದಿಕ್ಕಿನಲ್ಲಿ ಕೂತ್ಕೋಬೇಕು, ಎಷ್ಟೊತ್ತಿಗೆ ಶುರು ಮಾಡಬೇಕು, ಮತ್ತು ಈ ಒಂದು ಯಕ್ಷಿಣಿ ಯಾವ ಥರ ನಿಮ್ಗೆ ಕನೆಕ್ಟ್ ಆಗ್ತಾಳೆ, ಅದೆಲ್ಲ ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಈಗ ನಾವು ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದ ಹಿಂದೆ ದೀಪ ಯಕ್ಷಿಣಿ ಸಾಧನೆ ತಗೊಂಡ್ಮೇಲೆ ಬಹಳಷ್ಟು ಅದ್ಭುತಗಳನ್ನ ನೋಡಿದ್ದೀವಿ, ಅನುಕೂಲಗಳಾಗಿದೆ. ಅದನ್ನೆಲ್ಲ ನಾವು ಸಾಕಷ್ಟು ಮೀಡಿಯಾಗಳಲ್ಲಿ, ಬೇರೆ ಬೇರೆ ಮೀಡಿಯಾಗಳಲ್ಲೆಲ್ಲ ಹೇಳಿದ್ದೀವಿ, ನಿಮಗೂ ಕೂಡ ಹೇಳಿದ್ದೀವಿ. ಇಂತಹ ಯಕ್ಷಿಣಿಯರ ಒಂದು ಸಂಪರ್ಕ ಅಂತಕ್ಕಂಥದ್ದು ನಿಮಗಿದ್ದಾಗ ಬಹಳವಾಗಿ ಅನುಕೂಲ ಆಗುತ್ತೆ. ಅದೇ ನೀವು ನೆಗೆಟಿವ್ ಇರುವಂತಹ ಯಕ್ಷಿಣಿಯರ ಒಂದು ಸಂಪರ್ಕಕ್ಕೆ ಬಂದಾಗ ನಿಮ್ಮ ಜೀವನದಲ್ಲಿ ಅಲ್ಲೋಲ ಕಲ್ಲೋಲ ಆಗ್ಬಿಡುತ್ತೆ. ಇದ್ರ ಬಗ್ಗೆ ನೀವು ಎಚ್ಚರ ವಹಿಸೋದು ಬಹಳ ಒಳ್ಳೆಯದು. ಎಲ್ಲಿ ಒಂದು ಒಳ್ಳೇದಿರುತ್ತೋ ಅಲ್ಲಿ ಸ್ವಲ್ಪ ಕೆಟ್ಟದ್ದು ಕೂಡ ಇರುತ್ತೆ. ಆ ಕೆಟ್ಟದ್ರ ಬಗ್ಗೆ ನೀವು ಗಮನವನ್ನು ಕೊಡೋಕ್ಕೆ ಹೋಗಬಾರ್ದು. ಈಗ ನಿಮಗೆ ಎಕ್ಸಾಂಪಲ್ ಹೇಳಬೇಕಂತ ಹೇಳಿದ್ರೆ, ಗಂಡು ಮಕ್ಕಳು ಏನಿರುತ್ತೆ, ರತಿಪ್ರಿಯ ಯಕ್ಷಿಣಿಯ ಸಾಧನೆಯನ್ನು ಮಾಡ್ತೀನಿ ಗುರುಗಳೇ ಅಂತ ಹೋಗ್ತಾರೆ, ಕಾಮಿನಿ ಯಕ್ಷಿಣಿಯ ಸಾಧನೆಯನ್ನು ಮಾಡ್ತೀನಿ ಅಂತ ಹೋಗ್ತಾರೆ. ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಇವ್ರ ಜೀವನದಲ್ಲಿ ಯಾವುದೇ ಥರದ ಮದುವೆ ಗಿದ್ವೆ ಆಗೋಂಗಿಲ್ಲ. ಯಾರಾದರೂ ಹುಡುಗಿಯರ ಜೊತೆ ಮಾತಾಡಿದ್ರು ಕೂಡ ಅಲ್ಲಿ ಆ ಯಕ್ಷಿಣಿ ಬಹಳವಾಗಿ ತೊಂದರೆ ಕೊಟ್ಬಿಡ್ತಾಳೆ. ಅಂಥದ್ದೆಲ್ಲ ಸಮಸ್ಯೆಗಳಿರುತ್ತೆ. ಹಾಗಾಗಿ ಯಕ್ಷಿಣಿಯರ ಬಗ್ಗೆ ಯಾರಿಗೆ ಚೆನ್ನಾಗಿ ಗೊತ್ತಿರುತ್ತೋ ಅವ್ರ ಹತ್ರ ಹೋಗಿ ಸಾಧನೆಯನ್ನು ತಗೊಳ್ಳಿ, ಕರೆಕ್ಟಾಗಿರ್ತಕ್ಕಂಥ ಕ್ರಮದಲ್ಲಿ ಪೂಜೆಯನ್ನು ಮಾಡಿ ಬಹಳವಾಗಿ ಒಂದು ಅನುಕೂಲವನ್ನು ಮಾಡ್ಕೊಳ್ಳಿ. ಜೀವನದಲ್ಲಿ ಒಂದಷ್ಟು ಅದೃಷ್ಟ, ಅನುಕೂಲ, ಅಭಿವೃದ್ಧಿ ಅಂತಕ್ಕಂಥದ್ದು ನಿಮ್ಮನ್ನು ಹುಡ್ಕೊಂಡು ಬಂದ್ಬಿಡುತ್ತೆ. ಅಂತಹ ದೇವಿ ಮಹಾಯಕ್ಷಿಣಿ.
ಅದರಲ್ಲಿ ಕೆಲವೆಲ್ಲ ಯಕ್ಷಿಣಿಯರ ಬಗ್ಗೆ ಹೇಳಬೇಕಂದ್ರೆ ಬಹಳ ಅದ್ಭುತ ಅನಿಸ್ಬಿಡುತ್ತೆ. ಅಂತಂತಹ ಯಕ್ಷಿಣಿಯರ ಬಗ್ಗೆ ನಾವು ಮಾತಾಡ್ಬೋದು. ಉದಾಹರಣೆಗೆ ಮಹಾಪದ್ಮಿಕಾ ಯಕ್ಷಿಣಿ ತಾವರೆ ಹೂವಿನ ಮೇಲೆ ಕೂತ್ಕೊಂಡಿರ್ತಾಳೆ. ನೋಡಲಿಕ್ಕೆ ಲಕ್ಷ್ಮಿಯ ಒಂದು ಪ್ರತಿಮೆ, ಲಕ್ಷ್ಮಿಯ ಥರನೇ ಇರ್ತಾಳೆ, ಪ್ರತಿರೂಪದಂತೆ ಇರ್ತಾಳೆ. ಮತ್ತು ಈ ಯಕ್ಷಿಣಿ ಯಾರಾದರೂ ಈ ಯಕ್ಷಿಣಿಯನ್ನು ಕರೆದ ತಕ್ಷಣ ಅವರ ಹತ್ರ ಬಂದು ಕನೆಕ್ಟ್ ಆಗಿ ಅವರಿಗೆ ಏನೋ ಒಂದು ತೊಂದರೆ ಆಗಿದೆ, ನಾವೆಲ್ಲೋ ದುಡ್ಡಿಗೆ ಕೊಟ್ಟು ಸಿಕ್ಕಾಕೊಂಡ್ಬಿಟ್ಟಿದ್ದೀವಿ ಗುರುಗಳೇ, ಬರ್ತಾ ಇಲ್ಲ, ಇದೆಲ್ಲ ಮಾಡಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಇಂಥ ಯಕ್ಷಿಣಿಯರ ಒಂದು ಸಂಪರ್ಕಕ್ಕೆ ಬಂದು ಆ ಒಂದು ದುಡ್ಡನ್ನು ವಾಪಸ್ ನೀವು ಪಡೆಯುವಂತಹ ಒಂದು ಸಾಧನೆ ಇದೆಯಲ್ಲ, ಅದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಅಂತಹ ಸಿದ್ಧಿ ಸಾಧನೆ ಕೂಡ ಈ ಒಂದು ಯಕ್ಷಿಣಿಯರಲ್ಲಿದೆ. ಸೊ ನೀವು ಏನಾದರೂ ಒಂದು ವಿಚಾರಕ್ಕೆ ಬಹಳ ನೊಂದಿದ್ರೆ, ಬೆಂದಿದ್ರೆ, ಸಿದ್ಧಿ ಸಾಧನೆಯನ್ನು ಮಾಡಬೇಕು ಅಂತಿದ್ರೆ, ಅಥವಾ ಯಕ್ಷಿಣಿಯರ ಒಂದು ವಿಶೇಷವಾಗಿರ್ತಕ್ಕಂಥ ಅನುಕೂಲವನ್ನು ಅನುಗ್ರಹವನ್ನು ಪಡಿಬೇಕು ಅಂತಿದ್ರೆ ಖಂಡಿತವಾಗ್ಲೂ ಸಂಪರ್ಕ ಮಾಡಿ. ನಿಮಗೆ ಆ ಯಕ್ಷಿಣಿ ಸಾಧನೆಯನ್ನು ಖಂಡಿತ ನಾನು ನಿಮ್ಗೆ ಕೊಡ್ತೀನಿ. ನಮಸ್ಕಾರ.